Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಅನ್ನೋದು ತುಂಬ ವಿಶೇಷತೆಗಳಿಂದ ಕೂಡಿರುತ್ತೆ. ಯಾಕಂದರೆ ಈ ದಿನ ಕೂಡ ನಮಗೆ ಅಮಾವಾಸ್ಯೆ ಅದರ ಜೊತೆ ಕೂಡಿ ಇದೆ. ಅದರ ಜೊತೆ ಮಧ್ಯಾಹ್ನದವರೆಗೂ ಅಂದರೆ ನಮಗೆ ಒಂದು 3:45 4 ಗಂಟೆವರೆಗೂ ಕೂಡ ಈ ಅಮಾವಾಸ್ಯೆಯ ಸಮಯ ಅನ್ನೋದು ಜಾಸ್ತಿನೇ ಇರುತ್ತೆ. ಅದಾದ ಮೇಲೆ ಪಾಡ್ಯಮಿ ಕೂಡ ಕೂಡಿ ಬಂದಿರೋದ್ರಿಂದ ತುಂಬ ಜನ ಈ ಅಮಾವಾಸ್ಯೆಯ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಮಂಗಳವಾರ ಸಂಜೆಯ ಮೇಲೆ ನೀವು ಈ ಪರಿಹಾರವನ್ನು ನಿಮ್ಮ ಮನೆಯ ತುಳಸಿ ಗಿಡದ ಹತ್ತಿರ ಮಾಡಿಕೊಂಡ್ರೆ ಜನ್ಮ ಜನ್ಮದ ಪಾಪದೋಷಗಳು ಕೂಡ ನಿವಾರಣೆ ಆಗುತ್ತೆ, ಮನೆಯಲ್ಲಿರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಯಾಕಂದರೆ ತುಳಸಿ ಮಾತೆ ಬಂದು ಶ್ರೀ ಮಹಾಲಕ್ಷ್ಮಿ. ಆ ಮಾತೆ ನಮ್ಮ ಸಮಸ್ಯೆಗಳನ್ನು ಕೇಳ್ತಾಳೆ. ನಾವು ಒಂದೆರಡು ನಿಮಿಷ ಕೂತ್ಕೊಂಡು ಮಾತಾಡಿದ್ರು ಕೂಡ ತಾಯಿ ನಮಗೆ ಅದಕ್ಕೆ ಏನು ಕಷ್ಟ ಇದೆಯೋ ಅದನ್ನು ತೀರಿಸೋದಕ್ಕೆ ಆ ತಾಯಿನೇ ಸಹಾಯ ಮಾಡ್ತಾಳೆ. ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ತುಳಸಿ ಗಿಡ ಬಂದು ನಮ್ಮ ಈಗಿನ ಕಲುಷಿತ ಜೀವನದಲ್ಲಿ ಒಂದು ಶುದ್ಧವಾದ ಗಾಳಿಯನ್ನು ನಾವು ತಗೊಳ್ಬೇಕು ಅಂದರೆ ಮನೆಯ ಹತ್ತಿರ ಪ್ರತಿಯೊಬ್ಬರು ಕೂಡ ತುಳಸಿ ಗಿಡವನ್ನು ನೆಟ್ಕೊಳ್ಳೋದ್ರಿಂದ ಆರೋಗ್ಯವಾಗಿರ್ತೀವಿ. ನಮ್ಮ ಮನೆಗಳ ಹತ್ತಿರ ನೆಗೆಟಿವ್ ಅನ್ನೋದು ಇರೋದಿಲ್ಲ, ಕಷ್ಟಗಳು ಅನ್ನೋದು ಬರೋದಿಲ್ಲ, ಸಮಸ್ಯೆಗಳು ಅನ್ನೋದು ಜಾಸ್ತಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ 24 ಗಂಟೆಗಳ ಆ ಒಂದು ಅವಧಿಯಲ್ಲಿ 22 ಗಂಟೆಗಳು ಕೂಡ ಶುದ್ಧವಾದಂಥ ಗಾಳಿಯನ್ನು ಬಿಡುವಂಥದ್ದು ತುಳಸಿ ಗಿಡ. ಅದಕ್ಕೆ ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ಅವರು ತುಂಬ ಆರೋಗ್ಯವಾಗಿರ್ತಾರೆ. ತುಳಸಿ ಗಿಡ ಮತ್ತೊಂದು ಸೂಚನೆ ಕೂಡ ನಮಗೆ ತೋರಿಸುತ್ತೆ. ಅಂದರೆ ನಮ್ಮ ಅಭಿವೃದ್ಧಿ, ನಮ್ಮ ಸಮಸ್ಯೆಗಳು, ನಮ್ಮ ಕಷ್ಟ ಕಾರ್ಪಣ್ಯಗಳು ಅಥವಾ ನಮಗೆ ಮುಂದಿನ ದಿನಗಳು ಸುಖದಾಯಕವಾಗಿರುತ್ತೆ, ಸಂತೋಷವಾಗಿರ್ತೀವಿ, ಕಷ್ಟಗಳು ದೂರ ಆಗುತ್ತೆ, ನಾವು ತುಂಬ ಹ್ಯಾಪಿಯಾಗಿರ್ತೀವಿ ಅನ್ನೋದಕ್ಕೂ ಕೂಡ ಸೂಚನೆ ಕೊಡುತ್ತೆ. ಅಂದರೆ ನಮಗೆ ಬರುವಂಥ ಕಷ್ಟಗಳನ್ನು ತೋರಿಸ್ಕೊಡುತ್ತೆ, ನಮಗೆ ಬರುವಂಥ ಸುಖ ಸಂತೋಷದ ದಿನಗಳನ್ನು ಕೂಡ ತೋರಿಸ್ಕೊಡುತ್ತೆ. ಅದಕ್ಕೋಸ್ಕರ ತುಳಸಿ ಮಾತೆಯನ್ನು ಪ್ರತಿಯೊಬ್ಬರು ಮನೆ ಹತ್ರ ನೆಟ್ಕೊಳ್ಳಿ ಸ್ನೇಹಿತರೆ. ನಾವು ದೇವಸ್ಥಾನಗಳಿಗೆ ಹೋದಾಗ ಸಮಾನವಾಗಿ ನಮಗೆ ತೀರ್ಥವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಯಾಕಂದರೆ ಆ ತೀರ್ಥದಲ್ಲಿ ತುಳಸಿ ದಳಗಳು ಇರುತ್ತೆ. ಎಲ್ಲರೂ ಕೂಡ ಆರೋಗ್ಯವಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಸಾಧ್ಯವಾದಷ್ಟು ಪರಿಹಾರಕ್ಕೆ ಹಾಗೂ ಒಂದು ಪೂಜೆಗೋಸ್ಕರ ಅಂತಲೂ ಗಿಡಗಳನ್ನು ನೆಟ್ಕೊಳ್ಳಿ. ಎಷ್ಟಾದರೂ ತುಳಸಿ ಗಿಡಗಳನ್ನು ಮಾತ್ರ ನಾವು ಎಷ್ಟಾದರೂ ಮನೆ ಹತ್ರ ಇಡಬಹುದು. ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ, ತೊಂದರೆ ಅಂತೂ ಏನೂ ಇಲ್ಲ. ಹಚ್ಚ ಹಸಿರಾಗಿ ನಮ್ಮ ಮನೆ ಹತ್ರ ಸೊಂಪಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ ನಮಗೆ ಮುಂದಿನ ದಿನಗಳು ತುಂಬ ಸುಖಕರವಾಗಿರುತ್ತೆ, ಕಷ್ಟಗಳು ದೂರ ಆಗುತ್ತೆ. ಅಂದರೆ ಆ ಕಷ್ಟಗಳನ್ನು ನಾವು ಆ ಪರಿಹಾರಗಳೇ ನಾವೇ ಹುಡುಕೊಂಡು ಮುಂದೆ ಸಾಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ತುಂಬ ಜನಕ್ಕೆ ಕೆಲಸಗಳ ಒತ್ತಡದಿಂದ ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟೇ ನಮಗೆ ಫಲವೂ ಕೂಡ ಬೇಕಾಗಿದೆ ಅಂತ ಹೇಳ್ತಾರಲ್ವ. ಅವರುಗಳು ತುಂಬ ಈಸಿ ಮೆಥಡಲ್ಲೇ ನಂಬಿಕೆ ಇಟ್ಟು ಮಾಡಿಕೊಳ್ಳುವಂಥದ್ದು. ಇದು ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ಮಾಡಬಹುದು. ಅಂದರೆ ಪ್ರತಿನಿತ್ಯ ನಾವು ಪೂಜೆ ಮಾಡೋದಕ್ಕೆ ಸಮಯ ಇರೋದಿಲ್ಲ, ಕೆಲಸ ಕೊಡಬೇಕು ಅನ್ನುವಂಥವರು ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡಿದ್ದೆ ಹಾಕ್ಬಿಟ್ಟು ತುಳಸಿ ಮಾತೆಗೆ ನಮಸ್ಕಾರ ಮಾಡಿಕೊಂಡು ನೀವು ಹೊರಟು ಬಿಡಿ ಕೆಲಸಕ್ಕೆ. ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಿಮ್ಮದಾಗುತ್ತೆ. ಈ ರೀತಿ ಪ್ರತಿನಿತ್ಯ ಮಾಡಿ. ಇನ್ನು ಸಂಜೆ ಬಂದ ಮೇಲೆ ನಿಮ್ಗೆ ಸಮಯ ಇದೆ ಅನ್ನೋದಾದರೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ದೀಪಾರಾಧನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಮಯ ಕೂಡ ಇರೋದಿಲ್ಲ, ಕೆಲಸಕ್ಕೆ ಹೋಗಲೇಬೇಕು. ಆ ಸಮಯಕ್ಕಾಗಿ ನಾವು ಆ ಒಂದು ರೀಚ್ ಆಗಬೇಕು, ಮನೆಯಲ್ಲೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಇದೆಲ್ಲವೂ ಒತ್ತಡ ಜಾಸ್ತಿ ಇರೋದ್ರಿಂದ ನೀವು ಭಕ್ತಿಯಿಂದ ಯಾವುದೇ ಸಮಯದಲ್ಲಿ ಮಾಡಿಕೊಂಡ್ರೂ ಕೂಡ ನಾವು ದೇವರಿಗೆ ಹತ್ತಿರ ಆಗ್ತೀವಿ. ಇನ್ನು ಮುಖ್ಯವಾಗಿ ತುಳಸಿ ಮಾತೆಯ ಹತ್ತಿರ ಇದನ್ನು ಸಂಜೆ 7 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಹಣಕಾಸಿನ ಸಮಸ್ಯೆಗಳು, ಶತ್ರುಗಳ ಭಯ ಅನ್ನೋದು ಜಾಸ್ತಿ ಇದೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಶುಭ ಕಾರ್ಯಗಳು ಕೂಡ ನಡಿಬೇಕು, ಸೆಲೆಬ್ರೇಷನ್ ನಡಿಬೇಕು, ಚೆನ್ನಾಗಿರಬೇಕು. ಸೆಲೆಬ್ರೇಷನ್ ಅಂದ್ರೇ ಆನಂದ. ನಾವು ನಮ್ಮ ಫ್ರೆಂಡ್ಸ್ ಜೊತೆ ಇರಬಹುದು, ಸಂಬಂಧಿಕರ ಜೊತೆ ಇರಬಹುದು, ತುಂಬ ಹ್ಯಾಪಿಯಾಗಿ ನಾವು ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಒಂದು ಸಿನಮಿನ್ ಚಕ್ಕೆ ಅಂದರೆ ಚಕ್ಕೆ, ದಾಲ್ಚಿನ್ನಿ ಚಕ್ಕೆಯನ್ನು ತಗೊಳ್ಳಿ, ಸ್ವಲ್ಪ ಕಾಳು ಮೆಣಸನ್ನು ತಗೊಳ್ಳಿ, ಕಪ್ಪು ಬಂಗಾರ ಕಾಳು ಮೆಣಸು ಅನ್ನೋದು ಶತ್ರುಗಳನ್ನು ನಮ್ಮ ಕಡೆಯಿಂದ ಅವ್ರಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯೇನೋ ಅಂತ ನಾವು ಅಂದ್ಕೊಂಡ್ರು, ಅವರೇ ನಮಗೇನಾದರೂ ಕುತಂತ್ರ ಮಾಡ್ತಾಯಿದ್ರು ಕೂಡ ಅದು ರಿವರ್ಸ್ ಅವ್ರಿಗೇನೆ ಹೋಗುತ್ತೆ. ಇನ್ನು ಅರಿಶಿಣ ಸ್ವಲ್ಪ ಹಾಕ್ಕೊಳ್ಬೇಕು, ದೇವ್ರ ಮನೆಯಲ್ಲಿ ಇರುವಂಥ ಅರಿಶಿಣ. ಇಷ್ಟನ್ನು ನೀವು ತಗೊಂಡೋಗ್ಬಿಟ್ಟಿದೆ ತುಳಸಿ ಮಾತೆಯ ಹತ್ರ ಒಂದು ಸ್ವಲ್ಪ ಆ ಪಾಟ್ ಹತ್ರ ಮಣ್ಣನ್ನು ತೆಗೆದುಬಿಟ್ಟು ಅದ್ರ ಒಳಗಡೆ ಇಡಬಹುದು. ಕ್ಲೀನಾಗಿ ಇಟ್ಬಿಟ್ಟು ನಂಬಿಕೆಯಿಂದ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಈ ರೀತಿ ಹಣಕಾಸಿನ ಸಮಸ್ಯೆಗಳಿರಬಹುದು, ಆರ್ಥಿಕ ಸಮಸ್ಯೆಗಳಿರಬಹುದು, ಈ ಥರ ಇದೆ ಅಂತಂದ್ಬಿಟ್ಟಿದೆ. ಅದನ್ನು ನೀವು ಮಣ್ಣಲ್ಲಿ ಇಡೋದಕ್ಕೆ ಮುಂಚೆ ದೃಷ್ಟಿಯನ್ನು ತೆಗೆಯೋ ರೀತಿಯಲ್ಲಿ ದೇವಿಗೆ ತೋರಿಸ್ಬಿಟ್ಟು, ತುಳಸಿ ಮಾತೆಗೆ ತೋರಿಸಿದ್ದೆ ಆ ಮಣ್ಣಲ್ಲಿ ಸ್ವಲ್ಪ ಅಗದ್ಬಿಟ್ಟು, ಜಾಸ್ತಿ ತೆಗೆಯೋದಕ್ಕೆ ಹೋಗಬೇಡಿ, ರೂಟ್ಸ್ಗೆಲ್ಲನೂ ಮತ್ತೆ ತೊಂದರೆ ಕೊಡೋದು ಬೇಡ. ಸ್ವಲ್ಪ ತೆಗೆದ್ರೆ ಸಾಕು. ತೆಗೆದುಬಿಟ್ಟು ಇಟ್ಬಿಟ್ಟು ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನೋಡಿ, ದಿನದಿಂದ ದಿನಕ್ಕೆ ಎಷ್ಟು ಅಭಿವೃದ್ಧಿ ಆಗ್ತೀರಾ.
ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಬರುತ್ತೆ, ಕಷ್ಟಗಳು ದೂರ ಆಗುತ್ತೆ, ಸಂತೋಷದ ದಿನಗಳು ಅನ್ನೋದು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಒಂದು ಸಾರಿ ಏನಾದರೂ ಅದೃಷ್ಟ ಬಂತು ಅಂದರೆ ಪದೇ ಪದೇ ನಮಗೆ ಇರುವಂಥ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳೆಲ್ಲವೂ ಒಂದೇ ಸಾರಿ ಹೋಗಿ ಆ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಹುಡುಕೊಂಡು ಬರುತ್ತೆ ಸ್ನೇಹಿತರೆ. ಇದು ನೀವು ಮಂಗಳವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ಎಲ್ರಿಗೂ ಕೂಡ ಮಾಡ್ಕೊಂಡು ನೋಡಿ. ತುಂಬ ಜನ ಅಕ್ಕ ನಾವು ಬೆಳಗ್ಗೆ ಸ್ನಾನ ಮಾಡಿರ್ತೀವಿ, ಈ ಪರಿಹಾರಗಳು ಮಾಡ್ಕೊಳ್ಳುವಾಗ ಮತ್ತೆ ಸ್ನಾನ ಮಾಡಬೇಕಾ ಅಂತಂದ್ಬಿಟ್ಟು ಕೇಳ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಾವು ಬೆಳಗ್ಗೆ ಸ್ನಾನ ಮಾಡಿದ್ದೀವಿ ಅಂದರೆ ಆರಾಮಾಗಿ ಸಂಜೆ ನೀಟಾಗಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೇ ಮಾಡ್ಕೊಳ್ಳಿ. ಯಾಕಂದರೆ ಎಲ್ರಿಗೂ ಕೂಡ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡುವಂಥದ್ದು ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಹೆಣ್ಮಕ್ಳು ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು. ಯಾಕಂದರೆ ತುಂಬ ಜನ ನಾವು ತಲೆಗೆ ಸ್ನಾನ ಮಾಡಿದ್ರೇ ದೇವ್ರ ಮನೆ ಒಳಗಡೆ ಹೋಗುವಂಥದ್ದು ಅನ್ನೋದು ಕೂಡ ಹೇಳ್ಕೊಳ್ತಾರೆ. ಅದು ಅವರವರಿಗೆ ಬಿಟ್ಟಿದ್ದು. ಯಾಕಂದರೆ ನಾವು ನಂಬಿಕೆಯಿಂದ ಬರೀ ಮೈಗೆ ಸ್ನಾನ ಮಾಡಿಕೊಂಡು ಕೂಡ ಹೋಗಿ ದೀಪಾರಾಧನೆ ಮಾಡಬಹುದು. ಪರಿಹಾರ ಶಾಸ್ತ್ರಗಳಲ್ಲಿ ಹೆಣ್ಣು ಮಕ್ಕಳಿಗೆ ಈ ಅವಕಾಶಗಳು ಅನ್ನೋದು ಇದ್ದೇ ಇದೆ. ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ನಾವು ಆ ಒಂದು ಭಕ್ತಿಯಿಂದ ಮಾಡಿಕೊಂಡ್ರೆ ದೇವ್ರಿಗೆ ಹತ್ತಿರ ಆಗ್ತೀವಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.